ಚಿಕ್ಕ ಕುಟುಂಬ ಅತ್ಯಂತ ಸುಖಿ ಕುಟುಂಬ ಎಂದು ಹೇಳಲಾಗುತ್ತದೆ. ಆದರೆ ಜೀವನದ ಹಾದಿಯಲ್ಲಿ ಎಲ್ಲರನ್ನೂ ಎಲ್ಲವನ್ನು ನಂಬುವುದು ಕಷ್ಟ. ನನ್ನ ಮತ್ತು ನನ್ನ ಸಹೋದರನನ್ನು ನಮ್ಮ ಪೋಷಕರು ಖಾಸಗಿ ಶಾಲೆಗಳಿಗೆ ಕಳುಹಿಸಿ ಉತ್ತಮ ಶಿಕ್ಷಣ ನೀಡಿದ್ದರು. ನಾವು ನಮ್ಮ ಕುಟುಂಬದಲ್ಲಿ ತುಂಬ ಸಂತೋಷವಾಗಿದ್ದೆವು ಹಾಗೂ ನನ್ನ ಅಣ್ಣನಿಗೆ ಒಳ್ಳೆಯ ಕೆಲಸವೂ ಕೂಡ ಸಿಕ್ಕಿತು. ನನ್ನ ಅಣ್ಣನಿಗೆ ಬೇರೆ ಬೇರೆ ಕಡೆಯಿಂದ ಸಂಬಂಧಗಳು ಬರುತ್ತಲೇ ಇತ್ತು. ಅಮ್ಮ ಒಂದೆರಡು ಹುಡುಗಿಯರನ್ನು ನೋಡಿದ್ದಳು. ಅವರು ತುಂಬ ಸುಂದರ, ಸುಶೀಲ, ಸಂಸ್ಕಾರವತ್ತು ಮತ್ತು ಮನೆ ಪರಿವಾರವನ್ನು ಒಳ್ಳೆಯ ರೀತಿಯಲ್ಲಿ ಸಂಭಾಳಿಸುವ ಹುಡುಗಿಯಾಗಿದ್ದರು. ಅಲ್ಲದೆ ಹಿರಿಯರನ್ನು ಗೌರವಿಸುತ್ತಿದ್ದರು. ಆದರೆ ನನ್ನ ಅಣ್ಣನಿಗೆ ಆ ಹುಡುಗಿಯರು ಇಷ್ಟವಾಗಲಿಲ್ಲ. ಅವನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದ. ಹಾಗಾಗಿ ಬಂದ ಎಲ್ಲ ಸಂಬಂಧಗಳನ್ನು ಬೇಡ ಎನ್ನುತ್ತಿದ್ದ. ಅವನು ಪ್ರೀತಿಯಲ್ಲಿ ಕುರುಡನಾಗಿದ್ದ. ಅಂಥವನಿಗೆ ಪರಿವಾರದ ಕಾಳಜಿ ಹೇಗೆ ಇರುತ್ತದೆ? ನನ್ನ ತಂದೆ ತಾಯಿ ಮಕ್ಕಳ ಸುಖ ಸಂತೋಷಕ್ಕಾಗಿ ನನ್ನ ಅಣ್ಣನ ಲವ್ ಮ್ಯಾರೇಜನ್ನು ಅರೇಂಜ್ ಮ್ಯಾರೇಜ್ ಆಗಿ ಮಾಡಿದರು. ಇದರಿಂದಾಗಿ ನಮ್ಮ ಮನೆಯಲ್ಲಿ ಈಗ ಇವೆಲ್ಲವೂ ನಡೆಯುತ್ತಿದೆ. ಹಾಗಾಗಿ ನಾನು ತುಂಬ ಚಿಂತೆಯಲ್ಲಿದ್ದೆ. ನನ್ನ ಅಮ್ಮನ ಪ್ಲೇಟ್ನಲ್ಲಿ ತರಕಾರಿಗಳಿದ್ದವು. ಅದು ಈಗಾಗಲೇ ಮುಗಿದಿತ್ತು. ಅವರ ಪ್ಲೇಟಿನಲ್ಲಿ ಇನ್ನೂ ಕೂಡ ಅರ್ಧ ರೊಟ್ಟಿ ಉಳಿದಿತ್ತು. ಅವರು ಅಲ್ಲಿ ಇಲ್ಲಿ ನೋಡುತ್ತಲೇ ಇದ್ದರು. ಬಹುಶಃ ಅವರು ಕೇಳದೆ ಅವರ ಮಾತನ್ನು ಯಾರಾದರೂ ಅರ್ಥ ಮಾಡಿಕೊಳ್ಳಲಿ ಎಂದು ಆಗಿರಬಹುದು. ನನಗೆ ಅವರ ಮನಸ್ಸಿನ ಮಾತು ಅರ್ಥವಾಗಿತ್ತು. ಆದರೆ ನಾನು ಮೌನವಾಗಿದ್ದೆ. ಯಾಕಂದರೆ ಅತ್ತಿಗೆ ಇರುವಾಗ ನಾವಾಗೆ ಪಾತ್ರೆಯಿಂದ ತರಕಾರಿಗಳನ್ನು ತೆಗೆದುಕೊಂಡು ಬಡಿಸುವ ಧೈರ್ಯ ನಮ್ಮ ಮನೆಯಲ್ಲಿ ಯಾರಿಗೂ ಕೂಡ ಇರಲಿಲ್ಲ. ತುಂಬ ಹೊತ್ತಿನ ನಂತರ ಅಮ್ಮ ತನ್ನೆಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿ ಕೊನೆಯದಾಗಿ ಅವಳು ಕೇಳಿಯೇ ಬಿಟ್ಟಳು, ಪಿಂಕಿ, ಸ್ವಲ್ಪ ತರಕಾರಿಗಳನ್ನು ಕೊಡು. ಆಗ ಅಮ್ಮನ ಮಾತು ಕೇಳಿ ಅತ್ತಿಗೆಯ ಹುಬ್ಬು ಗಂಟಿಕಿತು. ಅತ್ತಿಗೆ ಹೇಳಿದಳು, ಸಾಕು ಸಾಕು, ಮೊದಲೇ ನಿಮ್ಮ ಆರೋಗ್ಯ ಕೆಟ್ಟಿದೆ, ರಕ್ತದೊತ್ತಡ ಆಕಾಶವನ್ನು ಮುಟ್ತಿದೆ. ಹೇಗಿದ್ರೂ ನಿಮಗೆ ಇನ್ನೊಮ್ಮೆ ಪದಾರ್ಥ ಬೇಕು ಅಲ್ವಾ? ಏನು ತಿಂದಿದ್ದೀರಾ ಅದು ಈಗ ಸಾಕು ಅಂತ ಹೇಳಿದಳು. ನಾನು ಅಣ್ಣನ ಕಡೆ ನೋಡಿದೆ. ಬಹುಶಃ ಅವನೇನಾದರೂ ತನ್ನ ಬಾಯಿಂದ ಹೇಳುವನೇನೋ ಅಂದುಕೊಂಡೆ. ಆದರೆ ಅವನು ಯಾವುದನ್ನು ಕೇಳಿಸಿಕೊಳ್ಳದಂತೆ ತಲೆಬಾಗಿ ತಿಂಡಿ ತಿನ್ನುತ್ತಲೇ ಇದ್ದ. ಅಮ್ಮ ಕೈಯನ್ನು ಕುಲುಕಿ ಎದ್ದೇಳಲು ಹೊರಟಳು. ನಾನು ಹೇಳಿದೆ, ಅತ್ತಿಗೆ, ಅಮ್ಮ ಮನೆಯ ಎಲ್ಲ ಕೆಲಸಗಳನ್ನು ಮಾಡ್ತಿರ್ತಾಳೆ. ಆಗ ನಿಮಗೆ ಅವಳ ಆರೋಗ್ಯದ ಬಗ್ಗೆ ಕಾಳಜಿ ಯಾಕೆ ಇಲ್ಲ? ಅಮ್ಮ ಹಸಿವಿನಿಂದ ಇದ್ರೆ ಅವಳಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ, ಸ್ವಲ್ಪ ತರಕಾರಿಗಳನ್ನು ಹಾಕಿ ಎಂದೆ. ಅತ್ತಿಗೆ ಹೇಳಿದಳು, ನೀನು ತುಂಬ ಅಮ್ಮನನ್ನು ವಹಿಸಿಕೊಂಡು ಒಳ್ಳೆಯವನಾಗುವುದು ಬೇಡ. ಈ ಮನೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ನನ್ನ ಕಣ್ಣಲ್ಲಿ ನಾನು ನೋಡ್ತಾ ಇದ್ದೀನಿ. ನೀವಿಬ್ರು ಅಮ್ಮ ಮಗ ಉಚಿತವಾಗಿ ರೊಟ್ಟಿಗಳನ್ನು ತಿನ್ನುತ್ತಿದ್ದೀರಿ. ನಿಮ್ಮ ಅಣ್ಣನ ಬಗ್ಗೆ ನಿಮಗೆ ಕಾಳಜಿನೇ ಇಲ್ಲ. ನೀನಿನ್ನೂ ಕೂಡ ಕೆಲಸವನ್ನು ಹುಡುಕಿಕೊಂಡು ವಿಫಲನಾಗ್ತಾ ಇದ್ದೀಯಾ. ಮೊದಲೇನಾದರೂ ಕೆಲಸ ಮಾಡು, ಮತ್ತೆ ಮನೆಯ ಬಗ್ಗೆ ದೊಡ್ಡ ದೊಡ್ಡದು ಮಾತಾಡುವಿಯಂತೆ. ಯಾರಿಗೂ ನಿನ್ನಿಂದ ಉಪಯೋಗವಿಲ್ಲ ಎನ್ನುವ ಮಾತುಗಳಿಂದ ನನಗೂ ತುಂಬ ದುಃಖವಾಯಿತು. ಆದರೂ ನಾನು ಮೌನವಾಗಿದ್ದೆ. ಅಮ್ಮನ ಹಸಿವು ಕೂಡ ನನ್ನಿಂದ ತಡೆಯಲು ಆಗುತ್ತಿರಲಿಲ್ಲ. ನಾನು ನನ್ನ ತಟ್ಟೆಯನ್ನು ತೆಗೆದುಕೊಂಡು ಹೋಗಿ ಅಮ್ಮನಿಗೆ ಕೊಟ್ಟೆ. ಅಮ್ಮ, ಈಗ ಇದನ್ನು ತಿನ್ನು ಅಂತ ಹೇಳಿದೆ. ನನ್ನ ಮಾತುಗಳನ್ನು ಕೇಳಿ ಅತ್ತಿಗೆಯ ನಡತೆಯೇ ಬದಲಾಯಿತು.
ಅವರು ನನ್ನ ತರಕಾರಿ ತಟ್ಟೆಯನ್ನು ಎತ್ತಿಕೊಂಡು ನೆಲದ ಮೇಲೆ ಎಸೆದಳು. ನಂತರ ಹೇಳಿದಳು, ನಿನಗೆ ನಾನು ಹೇಳಿದ್ದು ಅರ್ಥವಾಗ್ಲಿಲ್ವಾ? ನಾನು ಇನ್ನೂ ತಿಂಡಿ ಕೊಡಬಾರ್ದು ಅಂದ ಮೇಲೆ ನೀನು ಯಾಕೆ ನನ್ನ ಮಾತನ್ನು ಧಿಕ್ಕರಿಸಲು ಪ್ರಯತ್ನ ಮಾಡಿದೆ ಎಂದು ಕೇಳಿದಳು. ಇದನ್ನೆಲ್ಲ ನೋಡಿ ನನಗೆ ಕಣ್ಣೀರು ಬಂತು. ನಾನು ಅತ್ತಿಗೆಯಲ್ಲಿ ಹೇಳಿದೆ, ನಿಮ್ಮಲ್ಲಿ ಮನುಷ್ಯತ್ವ ಎಂಬ ವಸ್ತುನೇ ಇಲ್ವಾ ಎಂದಾಗ ಅವರು ಜೋರಾಗಿ ಅಳಲು ಶುರು ಮಾಡಿದರು. ಅವಳು ಅಣ್ಣನಲ್ಲಿ ಹೇಳಿದಳು, ನೋಡು ಸುನಿಲ್, ನಿನ್ನ ತಮ್ಮ ಹೇಗೆಲ್ಲ ಮಾತನಾಡುತ್ತಿದ್ದಾನೆ ಅಂತ. ಇವನು ನನ್ನೊಂದಿಗೆ ತುಂಬ ಅಧಿಕ ಪ್ರಸಂಗ ಮಾತನಾಡ್ತಿದ್ದಾನೆ ಎಂದಾಗ ಅಣ್ಣ ನನ್ನನ್ನೇ ದುರುಗುಟ್ಟಿ ನೋಡಿ ಅತ್ತಿಗೆಯೊಂದಿಗೆ ಕ್ಷಮೆ ಕೇಳು ಎಂದ. ಅಣ್ಣ ಅತ್ತಿಗೆ ಅಮ್ಮನಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅಮ್ಮನೊಂದಿಗೆ ಅತ್ತಿಗೆ ಹೇಗೆಲ್ಲ ವರ್ತಿಸಿದ್ರು. ಆದರೂ ನೀವು ಏನೂ ಕೇಳಿಸಿಕೊಳ್ಳದವರಂತೆ ಕಿವುಡರ ಥರ ಕಣ್ಣಿದ್ದು ಕುರುಡರ ಥರ ಕುಳಿತುಕೊಂಡಿದ್ದೀರಿ. ಈಗ ನಿಮಗೆ ಒಮ್ಮೆಲೆ ಅರಿವಿಗೆ ಬಂತಾ ಇಲ್ಲಿ ತಪ್ಪಾಗುತ್ತಿದೆ ಎಂದು? ನಿಮಗೆ ಅಮ್ಮನ ಬಗ್ಗೆ ಕಾಳಜಿನೇ ಇಲ್ಲ, ನೀವಂತೂ ಹೆಂಡತಿಯ ಗುಲಾಮನಾಗಿ ಬಿಟ್ಟಿದ್ದೀರಿ ಅಂದಾಗ ಅಣ್ಣ ಎದ್ದು ನಿಂತ. ನಾನು ತುಂಬ ಸಹಿಸಿದೆ ನಿನ್ನ ಈ ಅಧಿಕ ಪ್ರಸಂಗಿತನ. ಈಗ ನೀನು ಇಲ್ಲಿಂದ ಹೋಗುವುದೇ ಒಳ್ಳೆಯದು, ಇಲ್ಲದಿದ್ದರೆ ನನಗಿಂತ ಕೆಟ್ಟವ ಯಾರೂ ಇಲ್ಲ ಎಂದು ಹೇಳಿದ. ನನಗೂ ಕೂಡ ತುಂಬ ಕೋಪ ಬಂದಿತ್ತು. ನಾನು ಹೇಳಿದೆ, ಹೌದು, ನಿಮಗಿಂತ ಕೆಟ್ಟವ ಯಾರೂ ಇಲ್ಲ, ಯಾರು ಇರ್ಲಿಕ್ಕೂ ಸಾಧ್ಯವಿಲ್ಲ ಎಂದು ಹೇಳಿದಾಗ ಅಣ್ಣ ನನ್ನ ಕೆನ್ನೆಗೆ ಬಾರಿಸಿದ ಮತ್ತು ಅವನು ನನ್ನನ್ನು ತಳ್ಳಿ ಹೊಡೆದು ಮನೆಯಿಂದ ಹೊರಹಾಕಿದ. ನಾನು ದಿಗ್ಭ್ರಮೆಗೊಂಡು ನಿಂತಿದ್ದೆ. ಇದನ್ನೆಲ್ಲ ನಾನು ನಿರೀಕ್ಷಿಸಿರಲಿಲ್ಲ. ಅಮ್ಮ ಹೇಳತೊಡಗಿದಳು, ಸುನಿಲ್, ಏನಾಯ್ತು ನಿನಗೆ? ನೀನು ರವಿಯನ್ನು ಈ ರೀತಿ ಹೊರಗೆ ಹಾಕುವ ಹಾಗಿಲ್ಲ. ಈ ಮನೆ ಅವನದ್ದು ಕೂಡ. ನೀವಿಬ್ಬರು ಅಣ್ಣ ತಮ್ಮ ಈ ಮನೆಯ ಪಾಲುದಾರರು ಎಂದರು. ಅಣ್ಣ ಹೇಳಿದ, ಯಾವ ಪಾಲುದಾರ? ಅಪ್ಪ ತೀರಿ ಹೋಗಿ ನಾಲ್ಕು ವರ್ಷಗಳೇ ಕಳೆಯಿತು. ಈ ನಾಲ್ಕು ವರ್ಷಗಳಲ್ಲಿ ನಾನು ನಿನ್ನ ಆರೋಗ್ಯವನ್ನಲ್ಲದೆ ಇವನ ಓದಿನ ಎಲ್ಲ ಖರ್ಚನ್ನು ನಾನೇ ನೋಡಿದ್ದೇನೆ. ಅಪ್ಪನ ಅನಾರೋಗ್ಯದಿಂದಾಗಿಯೂ ಕೂಡ ನನಗೆ ತುಂಬ ಹಣ ಖರ್ಚಾಗಿದೆ. ಈ ಎಲ್ಲ ಖರ್ಚು ವೆಚ್ಚಗಳನ್ನು ನೋಡಿದರೆ ಈ ಮನೆ ನನ್ನದು ಮಾತ್ರ, ನನಗೆ ಮಾತ್ರ ಸೇರಿದ್ದು. ರವಿ ಎಲ್ಲ ಖರ್ಚು ವೆಚ್ಚದಲ್ಲಿ ಸರಿಯಾದ ಪಾಲನ್ನು ನನಗೆ ಕೊಟ್ಟರೆ ಈ ಮನೆಯ ಪಾಲುದಾರ ಆಗಬಹುದು ಎಂದು ಹೇಳಿದ. ಇಲ್ಲದಿದ್ದರೆ ಅವನಿಗೆ ಒಂದು ಸಣ್ಣ ತುಂಡು ಈ ಮನೆಯಿಂದ ಏನೂ ಸಿಗೋದಿಲ್ಲ ಅಂತ ಹೇಳಿದ. ಅಮ್ಮ, ನಿಮಗೆ ನಿಮ್ಮ ಎರಡನೇ ಮಗನ ಮೇಲೆ ಇಷ್ಟೊಂದು ಕಾಳಜಿ ಇದ್ರೆ ನೀವು ಕೂಡ ಅವನ ಜೊತೆ ಹೋಗ್ಬೋದು. ನನ್ನ ಮನೆಯಲ್ಲಿ ನಾನು ಇದನ್ನೆಲ್ಲ ಇನ್ನೂ ಸಹಿಸೋದಿಲ್ಲ ಎಂದು ಹೇಳುತ್ತಾ ನನ್ನ ಅಮ್ಮನನ್ನು ಕೂಡ ನನ್ನ ಅಣ್ಣ ಮನೆಯಿಂದ ಹೊರಗೆ ಹಾಕಿದ. ನನಗೆ ನನ್ನ ಬಗ್ಗೆ ಚಿಂತೆ ಏನೂ ಇರಲಿಲ್ಲ. ನಾನು ಎಲ್ಲಿ ಬೇಕಾದರೂ ಇರ್ತಿದ್ದೆ. ನಾನು ರಸ್ತೆಯಲ್ಲಿ ಕೂಡ ನನ್ನ ರಾತ್ರಿಯನ್ನು ಕಳೆಯುತ್ತಿದ್ದೆ. ಆದರೆ ನನ್ನ ಅಮ್ಮನನ್ನು ನಾನು ಎಲ್ಲಿ ಇರಿಸಲಿ? ಈಗ ನನಗೆ ತುಂಬ ಹೆದರಿಕೆ ಆಗ್ತಿತ್ತು. ನಾನು ಅಮ್ಮನಲ್ಲಿ ಹೇಳಿದೆ, ಅಮ್ಮ, ನೀವು ಹೀಗೆ ಮನೆ ಬಿಟ್ಟು ಬರಬಾರ್ದಿತ್ತು. ಅದು ನಿಮ್ಮ ಗಂಡನ ಮನೆ, ನೀವು ಅಲ್ಲೇ ಇರಬೇಕಾಗಿತ್ತು. ನಾನು ನಿಮ್ಮನ್ನು ಎಲ್ಲಿಗೆ ಕರೆದುಕೊಂಡು ಹೋಗಲಿ? ನನ್ನ ಹತ್ತಿರ ಇರಲು ಈಗ ಜಾಗವಿಲ್ಲ ಎಂದಾಗ ಇದನ್ನು ಕೇಳಿ ಅಮ್ಮ ಜೋರಾಗಿ ಅಳತೊಡಗಿದರು. ಅವರು ಹೇಳಿದರು, ಸರಿ ಹಾಗಾದರೆ ನಾನು ವಿಷ ತೆಗೆದುಕೊಂಡು ಸಾಯುತ್ತೇನೆ. ಒಬ್ಬ ಮಗ ಮನೆಯಿಂದ ಹೊರಗೆ ಹಾಕಿದ, ಈಗ ನೀನು ಕೂಡ ನನ್ನನ್ನು ತಳ್ಳುತ್ತಿದ್ದೀಯಾ? ನಾನು ಎಲ್ಲಿಗೆ ಹೋಗಲಿ? ನಾನು ನನ್ನ ಪತಿ ಹತ್ತಿರ ಸ್ಮಶಾನಕ್ಕೆ ಹೋಗಿ ಕುಳಿತುಕೊಳ್ಳುತ್ತೇನೆ. ನೀವು ಎಂತಹ ಮಕ್ಕಳೊಂದಿಗೆ ನನ್ನನ್ನು ಬಿಟ್ಟು ಹೋಗಿದ್ದೀರಿ ಅಂತ ಅವರಲ್ಲಿ ಕೇಳುತ್ತೇನೆ ಎಂದು ಅಮ್ಮ ಹೇಳಿದಾಗ ನಾನು ಹೇಳಿದೆ, ಅಮ್ಮ ಅದು ಹಾಗಲ್ಲ, ನನ್ನ ಅಸಹಾಯಕತೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿಕೊಳ್ಳಿ.
ಅಮ್ಮ, ನಾನು ನಿನ್ನನ್ನು ಶಾಶ್ವತವಾಗಿ ಬಿಟ್ಟು ಹೋಗುವ ಮಾತುಗಳನ್ನು ಆಡುತ್ತಿಲ್ಲ. ಈಗ ಸದ್ಯಕ್ಕೆ ನನ್ನ ಹತ್ತಿರ ನಿನ್ನನ್ನು ಸರಿಯಾದ ಜಾಗದಲ್ಲಿ ಇರಿಸಿಕೊಳ್ಳಲು ನನ್ನಲ್ಲಿ ಯಾವುದೇ ಸ್ಥಳವಿಲ್ಲ. ನಿಮ್ಮನ್ನು ಎಲ್ಲಿ ಇರಿಸಲಿ ಎಂದು ನನಗೆ ಚಿಂತೆಯಾಗ್ತಿದೆ. ಹಾಗೆ ನಿಮ್ಮ ಈ ಚಿಂತೆಯನ್ನು ನೋಡಿದರೆ ನನ್ನಿಂದ ನೋಡಲಾಗುತ್ತಿಲ್ಲ ಎಂದು ಅಮ್ಮನಿಗೆ ಅರ್ಥ ಮಾಡಿಸಿದೆ. ಅಮ್ಮ ಹೇಳಿದರು, ನೀನು ಚಿಂತೆ ಮಾಡಬೇಡ, ನಿನ್ನ ಹತ್ರ ನಿನ್ನ ಅಮ್ಮ ನಾನಿದ್ದೇನೆ, ಭಗವಂತನು ಏನಾದರೂ ಒಂದು ಆಸರೆಯನ್ನು ಕೊಟ್ಟೇ ಕೊಡುವನು ಎಂದಳು. ನಾನು ಅಮ್ಮನನ್ನು ಕರೆದುಕೊಂಡು ನನ್ನ ಗೆಳೆಯನ ಮನೆಗೆ ಹೋದೆ. ಯಾಕಂದರೆ ನನಗೆ ಬೇರೆ ದಾರಿಯೇ ಹೊಳೆದಿರಲಿಲ್ಲ. ಹೋಟೆಲ್ನಲ್ಲಿ ರೂಮ್ ಮಾಡುವುದು ಬಿಟ್ಟು ನನ್ನ ಅಮ್ಮನಿಗೆ ಊಟ ಮಾಡಿಸುವಷ್ಟು ಕೂಡ ಯಾವುದೇ ಹಣ ನನ್ನಲ್ಲಿ ಇರಲಿಲ್ಲ. ನನ್ನ ಸ್ನೇಹಿತರು ನನ್ನ ಮತ್ತು ನನ್ನ ಅಮ್ಮನನ್ನು ಒಳ್ಳೆಯ ರೀತಿಯಲ್ಲಿ ಬರಮಾಡಿಕೊಂಡಿದ್ದರು. ನಾನು ಗೆಳೆಯನಲ್ಲಿ ಹೇಳಿದೆ, ನಾನು ಇಲ್ಲಿ ಸ್ವಲ್ಪ ಸಮಯ ಇರುತ್ತೇನೆ, ನಂತರ ಹೊರಟು ಹೋಗುತ್ತೇನೆ ಎಂದಾಗ ನನ್ನ ಗೆಳೆಯ ಹೇಳಿದ, ನೀನು ಅಮ್ಮನೊಂದಿಗೆ ಬಂದಿದ್ಯಾ, ನಿನಗೆ ಇಷ್ಟವಿರುವ ತನಕ ನೀವಿಲ್ಲಿ ಇರಬಹುದು ಎಂದ. ನನ್ನ ಗೆಳೆಯ ನನ್ನ ಹಾಗೇನೇ ಇದ್ದ. ಅವನು ಕೂಡ ತನ್ನ ತಂದೆ ತಾಯಿಯ ಆ ಹಣದಲ್ಲಿ ತನ್ನ ಜೀವನವನ್ನು ಕಳೆಯುತ್ತಿದ್ದ. ನಮ್ಮ ಖರ್ಚನ್ನು ಭರಿಸುವಷ್ಟು ಹಣ ಅವನಲ್ಲಿಲ್ಲ. ಆದರೆ ಇನ್ನೊಬ್ಬರ ಮೇಲೆ ಇಷ್ಟೊಂದು ಅವಲಂಬಿಸಿಕೊಳ್ಳುವುದು ನನಗೂ ಇಷ್ಟವಿರಲಿಲ್ಲ. ನಾನು ಯಾರಿಗೂ ಭಾರವಾಗಬಾರದು ಅಂದುಕೊಂಡಿದ್ದೆ. ಅದಕ್ಕಾಗಿ ಅಮ್ಮನನ್ನು ಅಲ್ಲೇ ಬಿಟ್ಟು ಕೆಲಸವನ್ನು ಹುಡುಕುತ್ತಾ ಹೊರಟೆ. ಇದೊಂದು ವಿಧಿಯ ಆಟವಾಗಿದೆ. ಕೆಲವರ ಕೈಯಲ್ಲಿ ಲಕ್ಷ್ಮಿ ಇರುತ್ತದೆ, ಇನ್ನು ಕೆಲವರ ಕೈಯಲ್ಲಿ ಇರೋದಿಲ್ಲ. ನನ್ನ ಅಣ್ಣ ನನಗಿಂತಲೂ ಕಡಿಮೆ ಓದಿದ್ದ. ಆದರೂ ಕೂಡ ಒಂದು ಒಳ್ಳೆಯ ಹೋಟೆಲ್ನಲ್ಲಿ ಮ್ಯಾನೇಜರ್ ಆಗಿದ್ದ. ಅವನಿಗೆ ಕೆಲಸ ಸಿಕ್ಕಿದಾಗ ಅವನ ಸಂಬಳವೂ ಕೂಡ ತುಂಬ ಹೆಚ್ಚಿತ್ತು. ನಾನು ಅವನಿಗಿಂತಲೂ ಹೆಚ್ಚು ಓದಿದ್ದೆ. ಆದರೆ ನಾನು ಎಲ್ಲ ಕಡೆಯೂ ವಿಫಲನಾಗುತ್ತಾ ಬಂದಿದ್ದೆ. ನನ್ನ ಅಮ್ಮ ಈಗ ಸುರಕ್ಷಿತವಾದ ಸ್ಥಳದಲ್ಲಿ ಇದ್ದಳು. ಇದಕ್ಕಾಗಿ ನಾನು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಕೆಲಸವನ್ನು ಹುಡುಕುವ ಪ್ರಯತ್ನದಲ್ಲಿದ್ದೆ. ನಾನು ಬೆಳಗ್ಗೆ ಹೋಗಿ ರಾತ್ರಿನೇ ಮನೆಗೆ ಬರ್ತಾ ಇದ್ದೆ. ನಾನು ನನ್ನ ಗೆಳೆಯನಲ್ಲಿ ಸ್ವಲ್ಪ ಸಮಯವನ್ನು ಕೇಳಿದ್ದೆ. ನಾನು ಅವನಲ್ಲಿ ಸ್ವಲ್ಪ ಸಮಯವೇ ಕೇಳಿದ್ದೆ. ಆದರೆ ಅಲ್ಲಿಗೆ ಬಂದು ನಾಲ್ಕು ದಿವಸವಾಯಿತು. ಇಷ್ಟರವರೆಗೆ ನನಗೆ ಕೆಲಸ ಸಿಗಲಿಲ್ಲ. ನನಗೆ ತುಂಬ ಹೆದರಿಕೆ ಆಗ್ತಿತ್ತು. ಮಾಡೋದಾದರೂ ಏನು ಎಂದು ಯೋಚಿಸಿದೆ. ನಾಲ್ಕನೇ ದಿವಸ ಗೆಳೆಯನ ಮನೆಯಿಂದ ಹೊರಡಲು ಯೋಚಿಸಿದೆ. ಮುಂದೆ ಏನಾಗುತ್ತದೆ ಅದು ದೇವರಿಗೆ ಬಿಟ್ಟದ್ದು ಎಂದು ಹೇಳುತ್ತಾ ಕೆಲಸ ಹುಡುಕುವ ಪ್ರಯತ್ನ ಮುಂದುವರೆಸಿದೆ. ನಾನು ನನ್ನ ರೆಸ್ಯೂಮನ್ನು ಕೊಡದ ಕಚೇರಿಗಳೇ ಇರಲಿಲ್ಲ. ಆದರೂ ಕೂಡ ನನಗೆ ಕೆಲಸ ಸಿಕ್ಕಿರಲಿಲ್ಲ. ಸೋತು ಸುಣ್ಣವಾಗಿ ರಸ್ತೆಯ ಬದಿಯಲ್ಲಿ ಕುಳಿತಿದ್ದೆ. ಆಗ ನನ್ನ ನೋಟ ಗೋಡೆಯಲ್ಲಿ ಅಂಟಿಸಿದ ಒಂದು ಕಾಗದದ ಮೇಲೆ ಬಿತ್ತು. ಅದರ ಮೇಲೆ ಲೇಡಿ ಹಾರ್ಡಿನ್ ಆಸ್ಪತ್ರೆಯಲ್ಲಿ ಕ್ಲರ್ಕ್ನ ಅಗತ್ಯವಿದೆ ಎಂದು ಬರೆಯಲಾಗಿತ್ತು. ಸಂಬಳ ಇಪ್ಪತ್ತೈದು ಸಾವಿರ ರೂಪಾಯಿ, ಊಟ ಮತ್ತು ವಸತಿ ಉಚಿತ ಎಂದಿತ್ತು. ಇದನ್ನು ಓದಿದ ನಂತರ ನನ್ನ ಕಣ್ಣುಗಳು ತೇವಗೊಂಡವು. ನಾನು ನನ್ನಲ್ಲೇ ಹೇಳಿಕೊಂಡೆ, ರವಿ, ಇದು ನಿನಗೆ ಸರಿ ಹೊಂದುವ ಕೆಲಸವಲ್ಲ. ನೀನು ಎಂ ಬಿ ಎ ಮಾಡಿದ್ಯಾ, ಆದರೆ ಈಗ ಕೆಲಸವನ್ನು ನಿನ್ನಿಂದ ಮಾಡಲು ಸಾಧ್ಯವಾ ಎನ್ನುತ್ತಾ ನನ್ನ ಹೃದಯ ರಕ್ತದ ಕಣ್ಣೀರನ್ನು ಹರಿಸಿತು. ನಾನು ಏನನ್ನು ಯೋಚಿಸದೆ ಎದ್ದು ನಿಂತುಕೊಂಡೆ. ಆ ಅಡ್ರೆಸ್ಸನ್ನು ಹುಡುಕಿ ಹೊರಟೆ. ಅಲ್ಲಿಗೆ ಹೋದ ನಂತರ ಆಸ್ಪತ್ರೆಯ ಮ್ಯಾನೇಜರನ್ನು ಭೇಟಿಯಾಗಿ ಅವನಲ್ಲಿ ಹೇಳಿದೆ, ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ ಎಂದೆ. ಅವನು ನನ್ನನ್ನು ನೋಡಿ ಆಶ್ಚರ್ಯಚಕಿತನಾದ.
ನನ್ನ ಮುಖವನ್ನು ನೋಡಿದಾಗ ಅವನಿಗೆ ಒಂದು ಒಳ್ಳೆಯ ಸಂಸ್ಕಾರವಂತ ಮನೆತನದ ಹುಡುಗನಂತೆ ಕಂಡಿತು. ನನ್ನನ್ನು ಇಂಟರ್ವ್ಯೂಗಾಗಿ ಡಾಕ್ಟರ್ನ ಹತ್ತಿರ ಕರೆದುಕೊಂಡು ಹೋದ. ಡಾಕ್ಟರ್ ನನ್ನ ಬಯೋಡೇಟಾವನ್ನು ನೋಡಿ ಅಚ್ಚರಿಯಿಂದ ಕೇಳಿದರು, ನೀನು ಎಂ ಬಿ ಎ ಮಾಡಿ ಈ ಕೆಲಸವನ್ನು ಹುಡುಕ್ತಾ ಬಂದಿರುವಿ. ಆದರೆ ಈ ಕೆಲಸವು ವಿದ್ಯಾಭ್ಯಾಸ ಇಲ್ಲದವರಿಗೆ ಮತ್ತು ಶ್ರಮಪಟ್ಟು ಹಣವನ್ನು ಗಳಿಸುವವರಿಗೆ ಆಗಿದೆ. ಈ ಕೆಲಸವನ್ನು ಹುಡುಕಿ ಬರಲು ಕಾರಣವೇನು ಎಂದು ಕೇಳಿದಾಗ ನನಗೆ ಜೋರಾಗಿ ಅಳುವೇ ಬಂದಿತ್ತು. ನಾನು ಹೇಳಿದೆ, ನಾನು ತುಂಬ ಅಸಹಾಯಕನಾಗಿದ್ದೇನೆ. ತುಂಬ ಕಡೆ ಇಂಟರ್ವ್ಯೂ ಎಲ್ಲ ಹೋಗಿದ್ದೆ, ಆದರೆ ಎಲ್ಲ ಕಡೆಯೂ ವಿಫಲನಾಗುತ್ತಾ ಬಂದಿದ್ದೇನೆ. ನನಗೆ ಈಗ ಈ ಪರಿಸ್ಥಿತಿಯಲ್ಲಿ ಈ ಕೆಲಸವು ತುಂಬ ಅಗತ್ಯವಿದೆ. ಅದು ಕ್ಲರ್ಕ್ ಕೆಲಸವಾದರೂ ಸರಿ, ನಾನು ಅದನ್ನು ಖಂಡಿತವಾಗಿಯೂ ಮಾಡುತ್ತೇನೆ ಎಂದು ಹೇಳಿದೆ. ಅವರು ಹಾಗಾದರೆ ಸರಿ, ನಾನು ನಿನಗೆ ಈ ಕೆಲಸವನ್ನು ಕೊಡುತ್ತೇನೆ ಎಂದರು. ಹಾಗೆ ನನಗೆ ಆ ಕೆಲಸವು ಸಿಕ್ಕಿತು. ಆಸ್ಪತ್ರೆಯ ಫ್ಲ್ಯಾಟಿನಲ್ಲೇ ನನಗೂ ಕೂಡ ಒಂದು ಚಿಕ್ಕ ಫ್ಲ್ಯಾಟ್ ಸಿಕ್ಕಿತು. ನನಗೆ ಅದು ತುಂಬ ಸಂತೋಷದ ಅಥವಾ ಬೇಸರದ ಸಮಯವಾಗಿತ್ತೋ ಗೊತ್ತಿಲ್ಲ. ಏನೇ ಆಗಲಿ, ನಾನು ಮನೆಗೆ ಹೆದರುತ್ತಲೇ ಬಂದೆ. ನನ್ನ ಗೆಳೆಯನಿಗೆ ಧನ್ಯವಾದಗಳನ್ನು ಹೇಳಿದೆ. ನೀನು ನನ್ನ ಕಷ್ಟದ ಸಮಯದಲ್ಲಿ ನನ್ನ ಜೊತೆಯಾಗಿ ನಿಂತು ನಿನ್ನ ಮನೆಯಲ್ಲಿ ಇರಲು ಒಪ್ಪಿಗೆ ನೀಡಿದೆ. ಈಗ ನಾನು ನನ್ನ ಅಮ್ಮನನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತೇನೆ ಎಂದೆ. ಆಗ ನನ್ನ ಸ್ನೇಹಿತ, ನೀನು ಅಮ್ಮನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತೀ ಎಂದು ಕೇಳಿದಾಗ ನಾನು ಅವನಲ್ಲಿ ಹೇಳಿದೆ, ನನಗೆ ಆಸ್ಪತ್ರೆಯಲ್ಲಿ ಒಂದು ಕೆಲಸ ಸಿಕ್ಕಿದೆ ಎಂದೆ. ಅವನು ನಗುತ್ತಾ ಹೇಳಿದ, ನೀನು ನನ್ನನ್ನು ಮೂರ್ಖನನ್ನಾಗಿ ಮಾಡಬೇಡ. ನೀನು ಎಂ ಬಿ ಎ ಮಾಡಿ ಈಗ ಆಸ್ಪತ್ರೆಯಲ್ಲಿ ಈ ಕೆಲಸ ಹೇಗೆ ಸಿಕ್ಕಿತು ಎಂದು ಅವನು ಕೇಳಿದ. ನಾನು ಹೇಳಿದೆ, ನನಗೆ ಆಸ್ಪತ್ರೆಯಲ್ಲಿ ಕ್ಲರ್ಕ್ ಕೆಲಸ ಸಿಕ್ಕಿದೆ ಎಂದಾಗ ಈ ಮಾತನ್ನು ಕೇಳಿ ಅವನಿಗೆ ಕಣ್ಣಲ್ಲಿ ನೀರು ಬಂತು. ಅವನು ಹೇಳಿದ, ನಿನಗೆ ನನ್ನ ಮನೆಯ ಬಾಗಿಲು ಯಾವಾಗಲೂ ತೆರೆದೇ ಇರುತ್ತದೆ. ಆದರೆ ನೀನು ನಿನಗೆ ಅನ್ಯಾಯ ಮಾಡಬೇಡ. ನೀನು ಈಗಲೂ ಕೂಡ ಕೆಲಸವನ್ನು ಹುಡುಕು. ನಿನಗೆ ಒಳ್ಳೆಯ ಕೆಲಸ ಖಂಡಿತವಾಗ್ಲೂ ಸಿಗುತ್ತದೆ. ಅಲ್ಲಿಯವರೆಗೂ ನೀನು ಯಾವುದೇ ಸಂಕೋಚವಿಲ್ಲದೆ ನನ್ನ ಮನೆಯಲ್ಲೇ ಇರು ಎಂದ. ನಾನು ನಿನಗೆ ತುಂಬ ಋಣಿಯಾಗಿದ್ದೇನೆ. ನೀನು ಇಷ್ಟು ದಿನ ನನ್ನನ್ನು ನಿನ್ನೊಟ್ಟಿಗೆ ಇಟ್ಟುಕೊಂಡು ನನಗೆ ಸಹಾಯವೂ ಮಾಡಿದೆ. ನಿನ್ನ ಈ ಒಂದು ಸಹಾಯವನ್ನು ನನ್ನ ಜೀವವಿರುವವರೆಗೂ ನಾನು ಮರೆಯುವುದಿಲ್ಲ. ಅಲ್ಲದೆ ಈಗ ನನಗೆ ನನ್ನ ಪರಿಶ್ರಮದಿಂದ ದಿನಾಲೂ ನಮ್ಮ ಅಗತ್ಯತೆಗಳು ಪೂರೈಕೆಯಾಗುವುದಾದರೆ ಅದನ್ನು ನಾನು ಕಳೆದುಕೊಳ್ಳಲು ತಯಾರಿಲ್ಲ ಎಂದು ಹೇಳಿದೆ. ನನ್ನ ಗೆಳೆಯ ನನ್ನನ್ನು ಅಲ್ಲೇ ನಿಲ್ಲಲು ತುಂಬ ಒತ್ತಾಯ ಮಾಡಿದ. ನಾನು ನಿಲ್ಲಲಿಲ್ಲ. ನಾನು ನನ್ನ ಅಮ್ಮನನ್ನು ಕರೆದುಕೊಂಡು ಆಸ್ಪತ್ರೆಯ ಫ್ಲ್ಯಾಟಿಗೆ ಬಂದೆ. ಅಮ್ಮ ಹೇಳಿದರು, ನಿನಗೆ ಎಂತಹ ಕೆಲಸ ಸಿಕ್ಕಿದೆ ರವಿ? ನಾನು ಅಮ್ಮನಲ್ಲಿ ಹೇಳಿದೆ, ನನಗೆ ಕಚೇರಿಯ ಒಳಗಡೆ ಕುಳಿತುಕೊಂಡು ಕಂಪ್ಯೂಟರ್ನಲ್ಲಿ ಲೆಕ್ಕಾಚಾರ ಮಾಡುವ ಕೆಲಸ ಅಮ್ಮ ಎಂದಾಗ ನನ್ನ ಅಮ್ಮನಿಗೆ ಇದನ್ನು ಕೇಳಿ ತುಂಬ ಸಂತೋಷವಾಯಿತು. ಈಗ ನಾನು ನನ್ನ ಅಮ್ಮನಲ್ಲಿ ಸತ್ಯ ಹೇಳಲು ಆಗೋದಿಲ್ಲ, ಯಾಕಂದರೆ ಅವಳು ತುಂಬ ಚಿಂತೆಯಲ್ಲಿದ್ದಾಳೆ. ಇದನ್ನು ಕೂಡ ಮನಸ್ಸಿಗೆ ಹಚ್ಚಿಕೊಳ್ಳುತ್ತಾಳೆಂದು ಯಾವ ವಿಷಯದ ಬಗ್ಗೆಯೂ ಅವಳಿಗೆ ಹೇಳಲಿಲ್ಲ. ಅಲ್ಲದೆ ಅವಳ ರಕ್ತದ ಒತ್ತಡವೂ ಕೂಡ ತುಂಬ ಹೆಚ್ಚಾಗಿತ್ತು. ಈಗ ನಾನು ಯಾವಾಗಲೂ ಕೆಲಸಕ್ಕೆ ಹೋಗಿ ಬರುತ್ತಿದ್ದೆ. ತುಂಬ ಪರಿಶ್ರಮ ಪಟ್ಟು ಮನಸ್ಸಿಟ್ಟು ಆಸ್ಪತ್ರೆಯ ಎಲ್ಲ ಕ್ಲೀನಿಂಗ್ ಕೆಲಸ ಕೂಡ ಮಾಡ್ತಿದ್ದೆ. ಬಹುಶಃ ನನ್ನ ಹಣೆಯಲ್ಲಿ ಇದೇ ಬರೆದಿದೆ. ಎಲ್ಲ ಜನರು ಕೂಡ ಅವರವರ ಹಣೆ ಬರಹದಲ್ಲಿ ಬರೆದದ್ದನ್ನೇ ತಿನ್ನುತ್ತಾರೆ. ನನ್ನ ಜೀವನದಲ್ಲೂ ಕೂಡ ಅಸಹಾಯಕತೆ ಮತ್ತು ದುಃಖವು ಬರೆದಿದೆ ಎಂದು ಕಾಣುತ್ತದೆ ಅಂತ ಯೋಚಿಸ್ತಾ ಇದ್ದೆ. ಸುಮ್ಮನೆ ಹೋಗಿ ದೊಡ್ಡ ದೊಡ್ಡ ಕಚೇರಿಗಳಲ್ಲಿ ಕುಳಿತುಕೊಳ್ಳುವ ಕನಸು ಕಾಣುತ್ತಿದ್ದೆ. ನಾನು ನನಗೆ ಬೈಯುತ್ತಿದ್ದೆ. ನಾನು ನನ್ನೊಂದಿಗೆ ಜಗಳವಾಡುತ್ತಿದ್ದೆ. ಯಾಕಂದರೆ ಜೀವನದಲ್ಲಿ ನಾನು ಅಷ್ಟು ನಂಬಿಕೆ ಇಟ್ಟಿದ್ದೆ. ಇರಲಿ, ನಾನು ಇಡೀ ತಿಂಗಳು ತುಂಬ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದೆ. ಡಾಕ್ಟರ್ ಕೂಡ ಚೇಂಬರಿಗೆ ಕರೆದು ನನ್ನನ್ನು ತುಂಬ ಹೊಗಳಿದರು. ಏನು ದೂರುಗಳನ್ನು ಹೇಳಿಲ್ಲ.
ಡಾಕ್ಟರ್ ಹೇಳಿದರು, ನಾನು ನಿನ್ನ ಬಯೋಡೇಟಾವನ್ನು ನನ್ನ ಒಬ್ಬ ಸ್ನೇಹಿತನಿಗೆ ಕಳಿಸಿದ್ದೇನೆ, ನೋಡುವ ಅವನೇನಾದರೂ ನಿನಗೆ ಸಹಾಯ ಮಾಡುತ್ತಾನೆ ಎಂದು. ನನಗೆ ನಂಬಿಕೆ ಇದೆ, ಅವನು ಏನಾದರೂ ಮಾಡಿ ನಿನಗೆ ಎಲ್ಲಿಯಾದರೂ ಕೆಲಸ ಕೊಡಿಸಿಯೇ ಕೊಡಿಸುತ್ತಾನೆ ಎಂದಾಗ ನನಗೆ ಇದನ್ನು ಕೇಳಿ ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನಾನು ಹೇಳಿದೆ, ಡಾಕ್ಟರ್, ಹೀಗಾದರೆ ನಾನು ನಿಮ್ಮ ಈ ಒಂದು ಸಹಾಯವನ್ನು ಖಂಡಿತ ಮರೆಯುವುದಿಲ್ಲ. ನನ್ನ ಜೀವ ಇರುವವರೆಗೂ ನಾನು ನಿಮಗೆ ಪ್ರಾರ್ಥಿಸುತ್ತಲೇ ಇರುತ್ತೇನೆ ಎಂದೆ. ಡಾಕ್ಟರ್ ನಗುತ್ತಾ ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನನ್ನ ಸಂಬಳವನ್ನು ಕೊಟ್ಟರು. ನಾನು ನನ್ನ ಸಂಬಳವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೆ. ನಾನು ನನ್ನ ಸಂಬಳವನ್ನು ಎಣಿಸಲು ಪ್ರಾರಂಭಿಸಿದೆ. ನನ್ನ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅಪ್ಪನ ಮರಣದ ನಂತರ ನಾನು ಯಾವತ್ತೂ ಇಪ್ಪತ್ತೈದು ಸಾವಿರಗಳನ್ನು ಒಟ್ಟಿಗೆ ನೋಡಲೇ ಇಲ್ಲ. ನಾನು ಐನೂರು ನೋಟುಗಳನ್ನು ನೋಡಲು ತವಕಿಸುತ್ತಿದ್ದೆ. ನಾನು ತುಂಬ ಸಲ ಅದನ್ನು ಲೆಕ್ಕ ಮಾಡಿದೆ. ನಾನು ಯೋಚಿಸಿದೆ, ಮೊದಲು ಹೋಗಿ ಮನೆಗೆ ಬೇಕಾದ ಎಲ್ಲ ಅಡುಗೆ ಸಾಮಾನುಗಳನ್ನು ತರಬೇಕೆಂದುಕೊಂಡೆ. ಯಾಕಂದರೆ ಹಣವಿಲ್ಲದೆ ಈ ಒಂದು ತಿಂಗಳು ಕುಡಿಯಲು ತಿನ್ನಲು ತುಂಬ ಕಷ್ಟಪಡಬೇಕಾಯಿತು. ನಾನು ಅಮ್ಮನಿಗೆ ಒಳ್ಳೆಯ ಮತ್ತು ಆರೋಗ್ಯಕರವಾದ ಅಡುಗೆಗಳನ್ನು ತಿನ್ನಿಸಬೇಕೆಂದಿದ್ದೆ. ಅಣ್ಣನ ಮನೆಯಲ್ಲಿ ಅಮ್ಮನಿಗೆ ಕೇವಲ ಎರಡು ಹೊತ್ತಿನ ಊಟ ಮಾತ್ರ ಸಿಗ್ತಿತ್ತು. ಇರಲಿ, ನಾನು ಆ ಹಣವನ್ನು ಜೇಬಿನೊಳಗೆ ಹಾಕುತ್ತಿರುವಾಗ ನನ್ನ ಎದುರುಗಡೆ ಒಬ್ಬಳು ಮಹಿಳೆ ನಿಂತುಕೊಂಡಿದ್ದಳು. ನನ್ನ ಎದುರು ಎರಡು ಕೈ ಜೋಡಿಸಿ ನನಗೆ ದೇವರ ದಯೆಯಿಂದ ಸಹಾಯ ಮಾಡಿ ಅಂತ ಹೇಳಿದಳು. ನಾನು ಕೇಳಿದೆ, ಏನಾಯಿತು ಎಂದು. ಆಗ ಅವಳು ಹೇಳಿದಳು, ಬೈಕಿನಲ್ಲಿ ವೇಗವಾಗಿ ಹೋದ ಕಾರಣ ನನ್ನ ಮಗನಿಗೆ ನಿನ್ನೆ ಆಕ್ಸಿಡೆಂಟ್ ಆಗಿದೆ. ಅವನಿಗೆ ಏನಾದರೂ ಆದರೆ ನನ್ನನ್ನು ಯಾರು ನೋಡಿಕೊಳ್ಳುತ್ತಾರೆಂದು ಅವನು ಚಿಂತಿಸಲೇ ಇಲ್ಲ. ಈಗ ಅವನು ಐಸಿಯುನಲ್ಲಿದ್ದಾನೆ. ಆಪರೇಷನ್ಗಾಗಿ ಹಣದ ಅವಶ್ಯಕತೆ ಇದೆ. ನನ್ನ ಹತ್ತಿರ ನಯಾ ಪೈಸೆಯೂ ಇಲ್ಲ. ಆದರೆ ಭಗವಂತನ ನಂತರ ನನ್ನ ಮಗುವನ್ನು ಉಳಿಸಿಕೊಳ್ಳುತ್ತಾರೆ ಎಂದರೆ ಅದು ಆ ಹಣವಾಗಿರುತ್ತದೆ. ಹಣವಿದ್ದರೆ ಅವರು ನನ್ನ ಮಗನ ಆಪರೇಷನ್ ಮಾಡ್ತಾರೆ, ಇಲ್ಲದಿದ್ದರೆ ಅವರು ಡಿಸ್ಚಾರ್ಜ್ ಮಾಡಿ ಕೊಡುತ್ತಾರೆ. ನನಗೆ ಸ್ವಲ್ಪ ಹಣದ ಅವಶ್ಯಕತೆ ಇದೆ, ಯಾಕಂದರೆ ನನ್ನ ಮಗನ ಜೀವ ಉಳಿಸುವುದು ತುಂಬ ಮುಖ್ಯ. ಅವಳ ಮುಖದಲ್ಲಿ ತುಂಬ ಅಸಹಾಯಕತೆ ಇತ್ತು. ಅದನ್ನು ಕಂಡು ನನ್ನ ಹೃದಯವು ಕರಗಿತು. ನಾನು ಏನನ್ನು ಯೋಚಿಸದೆ ಆ ಇಪ್ಪತ್ತೈದು ಸಾವಿರವನ್ನು ಅವಳ ಕೈಯಲ್ಲಿ ಇಟ್ಟು ಹೇಳಿದೆ, ದೇವರು ನಿಮ್ಮ ಮಗನಿಗೆ ದೀರ್ಘಾಯುಷ್ಯವನ್ನು ಕರುಣಿಸಲಿ ಎಂದು ಪ್ರಾರ್ಥಿಸಿದೆ. ಆ ಮಹಿಳೆ ನನಗೆ ಪ್ರಾರ್ಥಿಸುತ್ತಾ ಮುಂದೆ ಹೋದಳು. ನನ್ನ ಎದುರು ಒಬ್ಬಳು ಮಹಿಳೆ ತನ್ನ ಮಗನಿಗೋಸ್ಕರ ಕೈಜೋಡಿಸಿ ಹಣವನ್ನು ಬೇಡುತ್ತಿರುವಾಗ ನನಗೆ ಆ ಸಮಯದಲ್ಲಿ ನನ್ನ ಹೃದಯವು ಹೇಳಿತು, ನಿನ್ನಲ್ಲಿ ಹಣವಿದೆ, ಅವಳಿಗೆ ನೀನು ಸಹಾಯ ಮಾಡು ಎಂದಾಗಿತ್ತು. ನಂತರ ನಾನು ಆಸ್ಪತ್ರೆಯ ಡಾಕ್ಟರ್ನ ಹತ್ರ ಆ ಮಹಿಳೆಗಾಗಿ ಸ್ವಲ್ಪ ಹಣವನ್ನು ಕೇಳುತ್ತೇನೆಂದು ಹೋದೆ. ನಾನು ಬೇಗ ಬೇಗನೆ ಸೀನಿಯರ್ ಡಾಕ್ಟರ್ ಹತ್ತಿರ ಹೋದೆ. ಎಲ್ಲರಿಂದಲೂ ಹಣವನ್ನು ಬೇಡಿದೆ. ಕೆಲವರು ಹತ್ತು ಸಾವಿರ, ಇನ್ನು ಕೆಲವರು ಇಪ್ಪತ್ತು ಸಾವಿರ ಹೀಗೆ ಕೊಟ್ಟರು. ನನಗೆ ತುಂಬ ಸಂತೋಷವಾಯಿತು. ಈ ಹಣವನ್ನು ಹೋಗಿ ಆ ಮಹಿಳೆಯ ಕೈಯಲ್ಲಿ ಇಟ್ಟರೆ ಅವಳು ಕೂಡ ತುಂಬ ಸಂತೋಷಗೊಳ್ಳುತ್ತಾಳೆ ಎಂದು ಯೋಚಿಸುತ್ತಾ ನಾನು ಅರವತ್ತು ಸಾವಿರವನ್ನು ಜೋಡಿಸಿದ್ದೆ. ನಾನು ಆಸ್ಪತ್ರೆಯಲ್ಲಿ ಆ ಮಹಿಳೆಯನ್ನು ಹುಡುಕಿದೆ. ಅವಳ ಕೈಯಲ್ಲಿ ಹಣವನ್ನು ಕೊಟ್ಟು ಹೇಳಿದೆ, ನಾನು ಆಸ್ಪತ್ರೆಯಲ್ಲಿ ಕೆಲವರೊಂದಿಗೆ ಕೇಳಿ ಈ ಹಣವನ್ನು ಒಟ್ಟು ಮಾಡಿದ್ದೇನೆ, ಇದನ್ನು ಹೋಗಿ ಡಾಕ್ಟರ್ಗೆ ಕೊಡಿ, ಅವರು ನಿಮ್ಮ ಮಗುವಿನ ಚಿಕಿತ್ಸೆಯನ್ನು ಮುಂದುವರಿಸುತ್ತಾರೆ ಎಂದು ಹೇಳಿದೆ. ಉಳಿದ ಹಣದ ವ್ಯವಸ್ಥೆಯನ್ನು ಆ ದೇವರು ಮಾಡುತ್ತಾನೆ ಎಂದು ಹೇಳಿದಾಗ ಆ ಮಹಿಳೆ ಮುಂದೆ ಬಂದು, ನನ್ನ ಕೈಯನ್ನು ಚುಂಬಿಸಿದಳು ಮತ್ತು ಹೇಳಿದಳು, ದೇವರು ನಿನಗೆ ಇದರ ಬದಲಾಗಿ ತುಂಬಾನೇ ಕೊಡುತ್ತಾರೆ, ದೇವರು ನಿನ್ನನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡುತ್ತಾನೆ ಎಂದಳು. ಆ ಮಹಿಳೆಯ ಈ ಪ್ರಾರ್ಥನೆಯನ್ನು ಕೇಳಿ ನನಗೆ ನಗು ಬಂತು. ನಂತರ ನಾನು ಅಲ್ಲಿಂದ ಹೋದೆ. ಕೋಟ್ಯಾಧಿಪತಿಯಾಗುವ ಒಂದು ಭಾಗ್ಯ ನನ್ನ ಹಣೆಯಲ್ಲಿ ಬರೆಯಲಿಲ್ಲ. ಆದರೆ ಈಗ ಅನಿಸುತ್ತಿದೆ, ಎರಡು ಹೊತ್ತಿನ ಊಟಕ್ಕೂ ಕೂಡ ನನ್ನ ಅದೃಷ್ಟದಲ್ಲಿ ಬರೆದಿಲ್ವೇನೋ ಎಂದು. ಯಾಕಂದರೆ ನನಗೆ ಇವತ್ತು ಸಂಬಳ ಸಿಕ್ಕಿತ್ತು. ಅದೆಲ್ಲವನ್ನು ನಾನು ಆ ಮಹಿಳೆಗೆ ನೀಡಿದ್ದೆ. ಮನೆಯಲ್ಲಿ ಒಂದು ಸಾಮಾನು ಎಂಬ ಒಂದು ವಸ್ತು ಇರಲಿಲ್ಲ. ನಾನು ಮನೆಗೆ ಹೋದಾಗ ಅಮ್ಮ ನನ್ನನ್ನು ಕಾಯುತ್ತಿದ್ದಳು. ಅಮ್ಮ ಕೇಳಿದಳು, ಏನು ತಂದಿದ್ದಿ? ನಾನು ನನ್ನ ತಲೆಯನ್ನು ನಾಚಿಕೆಯಿಂದ ಬಾಗಿಸಿ ಅಮ್ಮನಿಗೆ ಸುಳ್ಳು ಹೇಳಿ ಸಮಾಧಾನ ಮಾಡಿದೆ. ಅಮ್ಮ, ಇವತ್ತು ನನಗೆ ಸಂಬಳ ಸಿಗಲಿಲ್ಲ, ನಾಳೆ ಖಂಡಿತವಾಗಿಯೂ ಸಿಗುತ್ತದೆ, ನೀವು ಚಿಂತೆ ಮಾಡಬೇಡಿ ಎಂದೆ. ಅಮ್ಮ ನನ್ನನ್ನು ನೋಡಿದಳು. ನಂತರ ಒಣಗಿದ ರೊಟ್ಟಿ ಮತ್ತು ಟೀಯನ್ನು ಒಟ್ಟಿಗೆ ಮಾಡಿ ತಿನ್ನುತ್ತಿದ್ದಳು. ಅಮ್ಮನಿಗೆ ರಕ್ತದೊತ್ತಡ ಇರೋದ್ರಿಂದ ಅವರ ಆರೋಗ್ಯಕ್ಕೆ ಉಪ್ಪಿನಕಾಯಿ ಆಗೋದಿಲ್ಲ. ನನ್ನ ಹೃದಯ ಒಡೆಯಿತು. ಆದರೆ ಏನು ಮಾಡಲಿ, ನಾನು ಊಟ ಮಾಡದೆ ಹಾಗೆ ಮಲಗಿದೆ. ಸ್ವಲ್ಪನಾದರೂ ತಿನ್ನು ಎಂದಳು. ನಾನು ಹೇಳಿದೆ, ನನಗೆ ಹಸಿವಿಲ್ಲಮ್ಮ. ಅಮ್ಮನಿಗೆ ಗೊತ್ತಿತ್ತು ನಾನು ಚಿಂತೆಯಲ್ಲಿದ್ದೇನೆ ಎಂದು. ಅಮ್ಮ ಹೇಳಿದಳು, ಏನು ಚಿಂತಿಸಬೇಡ, ಭಗವಂತನು ನಮಗೆ ತುಂಬ ಕೊಡುತ್ತಾನೆ, ನೀನು ಊಟ ಮಾಡು ಎಂದು ಹೇಳಿದಾಗ, ನೀನು ನನಗೆ ಸುಳ್ಳು ಹೇಳಿ ಸಮಾಧಾನಿಸಬೇಡ, ಭಗವಂತನು ನಮಗೆ ಏನೂ ಕೊಡುವುದಿಲ್ಲ ಎಂದೆ. ಅಮ್ಮ ನನ್ನ ತಲೆಗೆ ಒಂದು ಪೆಟ್ಟು ಕೊಟ್ಟು ಹೇಳಿದಳು, ಇನ್ನು ಮುಂದೆ ನನ್ನ ಎದುರು ಹೀಗೆ ಅಸಹಾಯಕನಾಗಿ ಮಾತನಾಡಬೇಡ. ಅವನು ಯಾರಿಗೆ ಬೇಕಾದರೂ ಕೊಡಲಿ, ಯಾರಿಂದಲೂ ಬೇಕಾದರೂ ಕಿತ್ತುಕೊಳ್ಳಲಿ, ಎಲ್ಲವೂ ಆ ಭಗವಂತನ ಕೈಯಲ್ಲಿದೆ ಎಂದು ಅಮ್ಮ ಮಾತನಾಡುತ್ತಿರುವಾಗ ಮನೆಯ ಬಾಗಿಲ ಬಳಿ ಯಾರೋ ಬರುವ ಶಬ್ದ ಕೇಳಿಸ್ತು. ನಾನು ಬಾಗಿಲು ತೆರೆದೆ. ಅಲ್ಲಿ ಒಬ್ಬರು ನಿಂತಿದ್ದರು. ಅವರು ತ್ರೀ ಪೀಸ್ ಕೋಟ್ ಹಾಕಿಕೊಂಡು ಬೆಲೆ ಬಾಳುವ ಕೈಗಡಿಯಾರವನ್ನು ಕಟ್ಟಿದ್ದರು. ಅವರ ಹಿಂದೆ ಒಂದು ದೊಡ್ಡ ಕಾರ್ ಕೂಡ ನಿಂತಿತ್ತು. ನನಗೆ ನಿಮ್ಮ ಪರಿಚಯವಿಲ್ಲವೆಂದು ನಾನು ಹೇಳಿದಾಗ, ನೀನು ಚಿಂತೆ ಮಾಡಬೇಡ, ನಾನು ನಿಮಗೆ ಯಾರು ಎಂದು ಗೊತ್ತಿಲ್ಲದಿದ್ದರೂ ನೀವು ಮಿಸ್ಟರ್ ರವಿ ಎಂದು ನಮಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದರು. ನೀವು ಈ ಕೀಯನ್ನು ತೆಗೆದುಕೊಳ್ಳಿ ಮತ್ತು ಈ ಕಾಗದವನ್ನು ಕೂಡ ತೆಗೆದುಕೊಳ್ಳಿ ಎಂದರು. ನಾನು ಕೇಳಿದೆ, ನೀವು ನನಗೆ ಈ ಕಾಗದ ಮತ್ತು ಕೀಯನ್ನು ಯಾಕೆ ಕೊಡುತ್ತಿದ್ದೀರಿ? ಅವರು ಹೇಳಿದರು, ಇದು ನಿಮಗೆ ಒಂದು ಸರ್ಪ್ರೈಸ್ ಆಗಿದೆ. ನೀವು ಮನೆಯಲ್ಲಿ ಆರಾಮದಲ್ಲಿ ಕುಳಿತುಕೊಂಡು ಈ ಕಾಗದವನ್ನು ಓದಿ, ಇಲ್ಲದಿದ್ದರೆ ತಲೆ ತಿರುಗಿ ಇಲ್ಲೇ ಬೀಳುವಿರಿ ಎಂದು ಹೇಳಿದಾಗ ನಾನು ಅವರ ಮಾತನ್ನು ಕೇಳಿ ಅಚ್ಚರಿಗೊಂಡೆ ಹಾಗೂ ಬೇಗನೆ ಆ ಕಾಗದವನ್ನು ತೆಗೆದುಕೊಂಡೆ. ನನ್ನ ಹೃದಯ ನಡುಗುತ್ತಿತ್ತು. ನಾನು ಕೇಳಿದ್ದೆ, ಶ್ರೀಮಂತರು ಒಳ್ಳೆಯವರಾಗಿ ಇರುವುದಿಲ್ಲ ಎಂದು. ಯಾಕಾಗಿ ಗೊತ್ತಿಲ್ಲ, ಈ ಜನರು ಕಾಗದ ಮತ್ತು ಕೀಯನ್ನು ಕೊಟ್ಟು ಹೋಗಿದ್ದಾರೆ. ನನ್ನಿಂದ ಅವರಿಗೆ ಏನಾಗಬೇಕು? ಈ ಮನುಷ್ಯ ನನ್ನ ವಿನಾಶಕ್ಕೆ ಕಾರಣವಾಗುತ್ತಾನೆ ಎಂದು ಯೋಚಿಸಿದೆ. ನಾನು ಕೋಣೆ ಒಳಗೆ ಹೋದೆ. ಅಮ್ಮ ಕೇಳಿದರು, ಯಾರದು ಬಾಗಿಲಿನ ಹತ್ತಿರ ಎಂದು. ನಾನು ಮೌನವಾಗಿದ್ದೆ. ನನ್ನ ಕೈಯಲ್ಲಿರುವ ಕಾಗದವನ್ನು ನೋಡಿ ಅಮ್ಮ ಕೇಳಿದಳು, ಇದೇನಿದು ನಿನ್ನ ಕೈಯಲ್ಲಿ? ನಾನು ಹೇಳಿದೆ, ಇಬ್ಬರು ಬಂದು ನನ್ನ ಕೈಗೆ ಈ ಕಾಗದವನ್ನು ಕೊಟ್ಟು ಹೋದರು, ನನಗೆ ಗೊತ್ತಿಲ್ಲ ಇದರೊಳಗೆ ಏನಿದೆ ಅಂತ. ಆಗ ಅಮ್ಮ ಹೇಳಿದಳು, ಆಯಿತು, ಅದನ್ನು ತೆಗೆದು ನೋಡು ಏನು ಬರೆದಿದೆ ಅಂತ. ನಾನು ಈಗ ತೆರೆಯುತ್ತೇನೆ ಎಂದು ಆ ಕಾಗದವನ್ನು ತೆರೆದಾಗ ನನಗೆ ನಿಜವಾಗ್ಲೂ ಧೈರ್ಯ ಸಾಕಾಗಲಿಲ್ಲ. ಆ ಕಾಗದವನ್ನು ಓದುವಾಗ ಅದರಲ್ಲಿ ಬರೆದಿತ್ತು, ಮಿಸ್ಟರ್ ರವಿ, ನಾನು ನಿಮ್ಮನ್ನು ಲೇಡಿ ಹಾರ್ಡಿಂಗ್ ಆಸ್ಪತ್ರೆಯಲ್ಲಿ ನೋಡಿದೆ. ನೀವು ಕ್ಲರ್ಕ್ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ಇವತ್ತು ಸಂಬಳದ ದಿನ. ಆದರೆ ನೀವು ಅದನ್ನು ಒಬ್ಬಳು ಬಡ ಮಹಿಳೆಗೆ ಕೊಟ್ಟು ಸಹಾಯ ಮಾಡಿದ್ದೀರಿ ಹಾಗೂ ಬೇರೆಯವರೊಂದಿಗೂ ಹಣವನ್ನು ಕೇಳಿ ಪಡೆದು ಆ ಮಹಿಳೆಗೆ ಕೊಟ್ಟಿದ್ದೀರಿ. ನಾನು ಇದೆಲ್ಲವನ್ನು ನೋಡುತ್ತಲೇ ಇದ್ದೆ. ನನಗನಿಸಿತು ನಿನ್ನ ಬಗ್ಗೆ ವಿಚಾರಿಸಬೇಕೆಂದು. ಆಗ ನನಗೆ ಗೊತ್ತಾಯಿತು ನೀನೊಬ್ಬ ಒಳ್ಳೆಯ ವಿದ್ಯಾವಂತ ಯುವಕ.
ಆದರೆ ನಿನ್ನ ಅಣ್ಣ ನಿನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾನೆ. ಹಾಗಾಗಿ ನೀವು ಕ್ಲರ್ಕ್ ಕೆಲಸವನ್ನು ಮಾಡ್ತಾ ಇದ್ದಿ. ನಾಳೆ ಸಂಜೆ ನೀನು ಈ ಅಡ್ರೆಸ್ಸಿಗೆ ಬನ್ನಿ, ನಿನಗಾಗಿ ಒಂದು ದೊಡ್ಡ ಸರ್ಪ್ರೈಸ್ ಇದೆ. ಆಗ ನಿನಗೆ ಗೊತ್ತಾಗುತ್ತದೆ ಆ ಕೀ ಯಾವುದರದ್ದು ಅಂತ. ನಾನು ಕಾಗದವನ್ನು ಓದುತ್ತಲೇ ತುಂಬ ಆಳವಾದ ಯೋಚನೆಯಲ್ಲಿ ಮುಳುಗಿದೆ. ಈ ಥರ ನನ್ನನ್ನು ಕರೆಯುವವರು ಯಾರು? ನನಗೆ ಹೆದರಿಕೆ ಕೂಡ ಆಗ್ತಿತ್ತು. ಹೀಗೆಲ್ಲ ಅಲ್ಲಲ್ಲಿ ತುಂಬ ಮೋಸದಾಟಗಳು ನಡೆಯುತ್ತಲೇ ಇದೆ. ಜನರು ನಮ್ಮಂತಹ ಬಡವರನ್ನು ದೋಚಲು ತುಂಬ ಕಸರತ್ತು ಮಾಡುತ್ತಿರುತ್ತಾರೆ. ಅಮ್ಮ ಹೇಳಿದಳು, ರವಿ, ಕಾಗದದಲ್ಲಿ ಅಂಥದ್ದೇನು ಬರೆದಿದೆ? ನೀನು ಅದನ್ನು ಓದಿ ಇಷ್ಟು ಚಿಂತೆಯಲ್ಲಿ ಮುಳುಗಿದ್ದೀಯಾ? ನಾನು ಕಾಗದದಲ್ಲಿದ್ದ ಎಲ್ಲ ಪದಗಳನ್ನು ಅಮ್ಮನಿಗೆ ಓದಿ ಹೇಳಿದೆ. ಅಮ್ಮ ಹೆದರಿದಳು. ಅವಳು ಹೇಳಿದಳು, ರವಿ, ಇವತ್ತು ನೀನು ನನ್ನನ್ನು ಸಂತೋಷಗೊಳಿಸಿದೆ. ಸುನಿಲ್ ಈ ರೀತಿ ನಡೆದುಕೊಳ್ಳುವಾಗ ನಾನಂದುಕೊಂಡೆ ನನ್ನ ಪೋಷಣೆಯಲ್ಲಿ ಏನೋ ತಪ್ಪಾಗಿರಬಹುದು ಅಂತ. ಆದರೆ ನೀನಿವತ್ತು ಒಬ್ಬಳು ಮಹಿಳೆಗೆ ಸಹಾಯ ಮಾಡಿದೆ. ಹಾಗಾಗಿ ನನಗೆ ಅರಿವಾಯಿತು ನನ್ನ ಪೋಷಣೆಯಲ್ಲಿ ಏನೂ ತಪ್ಪಿಲ್ಲ, ಆದರೆ ಸುನಿಲ್ ಮತ್ತು ಅವನ ಹೆಂಡತಿಯ ನಿಯತ್ತಿನಲ್ಲೇ ಕೊರತೆ ಇದೆ ಅಂತ. ದೇವರ ದಯೆಯಿಂದ ನೀನು ನನಗೆ ನಾನು ಜೀವಂತವಾಗಿರುವಾಗಲೇ ಈ ಒಂದು ಕ್ಷಣವನ್ನು ತೋರಿಸಿದೆ. ಅಮ್ಮನ ಮಾತು ಕೇಳಿ ನನಗೂ ಮುಗುಳ್ನಗು ಬಂತು. ನಾನು ಬೆಳಗ್ಗೆದ್ದು ನನ್ನ ಕೆಲಸಕ್ಕೆ ಹೋದೆ. ನನಗೆ ಆ ಅಡ್ರೆಸ್ಸಿಗೆ ಹೋಗುವ ಯೋಚನೆ ಇರಲಿಲ್ಲ. ಯಾಕಂದರೆ ನನಗೆ ತುಂಬ ಹೆದರಿಕೆ ಆಗ್ತಿತ್ತು. ಅವರು ನನ್ನೊಂದಿಗೆ ಏನಾದರೂ ಮೋಸವನ್ನು ಮಾಡಲು ಪ್ರಯತ್ನಿಸಿದರೆ ನಾನು ಏನು ಮಾಡೋದು? ನಾನು ಅರ್ಧ ದಿನ ಸ್ವಚ್ಛತೆಯನ್ನೆಲ್ಲ ಮಾಡಿದೆ. ಆದರೆ ನನ್ನ ಗಮನವು ಆಗಾಗ ಆ ಕಾಗದದಲ್ಲಿ ಬರೆದ ಪದಗಳ ಕಡೆಗೆ ಹೋಗುತ್ತಿತ್ತು. ನಾನು ಆ ಅಡ್ರೆಸ್ಸನ್ನು ಹುಡುಕಿ ಹೋಗಲೇ ನನಗೆ ಏನಾದರೂ ಸರ್ಪ್ರೈಸ್ ಇರಬಹುದೇ ಎಂದು ಯೋಚಿಸಿದೆ. ಎಲ್ಲರ ಜೊತೆಯಲ್ಲಿಯೂ ಕೂಡ ಮೋಸ ನಡೆಯಬೇಕು ಅಂತ ಏನೂ ಇಲ್ಲ ಅಂದುಕೊಂಡು ತುಂಬ ಧೈರ್ಯ ಮಾಡಿ ಆ ಅಡ್ರೆಸ್ಗೆ ಹೋದೆ. ಅಲ್ಲಿ ಹೋಗಿ ನೋಡಿದಾಗ ಅದು ದೊಡ್ಡ ರೆಸ್ಟೋರೆಂಟ್ ಆಗಿತ್ತು. ನಾನು ಅದರ ಒಳಗಡೆ ಹೋದೆ. ಕಾವಲುಗಾರ ಕೇಳಿದ, ನಿಮ್ಮ ಹೆಸರು ಏನೆಂದು. ನಾನು ರವಿ ಎಂದು ಹೇಳಿದೆ. ಹಾಗಾದರೆ ನೀನು ಹಾರ್ಡಿಂಗ್ ಆಸ್ಪತ್ರೆಯವನ ಎಂದು ಕೇಳಿದಾಗ ನಾನು ಹೌದು ಎಂದು ತಲೆ ಅಲ್ಲಾಡಿಸಿದೆ. ಅವನು ಹೇಳಿದ, ಯಜಮಾನರು ನಿಮ್ಮನ್ನು ಕಾಯುತ್ತಿದ್ದಾರೆ, ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ ಎಂದಾಗ ಇದನ್ನು ಕೇಳಿ ನನಗೆ ಗೊಂದಲವಾಯಿತು. ನಾನು ಅವನೊಟ್ಟಿಗೆ ಹೋದೆ. ಅವನು ಮುಂದೆ ಹೋಗಿ ಸೆಕ್ಯೂರಿಟಿಯಲ್ಲಿ ಹೇಳಿದ, ಇವರನ್ನು ಯಜಮಾನರ ಬಳಿ ಕರೆದುಕೊಂಡು ಹೋಗಿ ಎಂದಾಗ ಅವನು ಅಲ್ಲಿಗೆ ಕರೆದುಕೊಂಡು ಹೋದ. ಸೆಕ್ಯೂರಿಟಿ ನನ್ನನ್ನು ಒಂದು ದೊಡ್ಡ ಕೋಣೆಗೆ ಕೊಂಡು ಹೋಗಿ ಬಿಟ್ಟ. ಆ ಕೋಣೆಯ ಒಳಗೆ ಕಾಲಿಡುತ್ತಲೇ ನನಗೆ ತುಂಬ ಚಳಿ ಆಗ್ತಿತ್ತು ಹಾಗೂ ಬೆನ್ನು ಮೂಳೆ ಸಂವೇದನೆಗೆ ಒಳಪಟ್ಟಿತ್ತು. ಆ ಮನುಷ್ಯ ಹೇಳಿದ, ನಿನಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ಬಗ್ಗೆ ನಾನೇ ಹೇಳುತ್ತೇನೆ. ನನ್ನ ಹೆಸರು ರಂಗನಾಥ್ ಎಂದು. ನಾನು ಈ ರೆಸ್ಟೋರೆಂಟ್ನ ಮಾಲೀಕ. ಈ ರೆಸ್ಟೋರೆಂಟನ್ನು ನಾನು ನಿನ್ನ ಹೆಸರಿಗೆ ಬರೆಯುತ್ತಿದ್ದೇನೆ ಎಂದಾಗ ನನಗೆ ಅಚ್ಚರಿಯಾಯಿತು. ನಾನು ಕೇಳಿದೆ, ನೀವು ನನ್ನೊಂದಿಗೆ ಈ ರೀತಿ ತಮಾಷೆಯನ್ನು ಯಾಕೆ ಮಾಡ್ತಿದ್ದೀರಾ? ಅವರು ಹೇಳಿದರು, ನಾನು ನಿನ್ನೊಂದಿಗೆ ಯಾವುದೇ ರೀತಿಯ ತಮಾಷೆಯನ್ನು ಮಾಡ್ತಿಲ್ಲ. ನೀನು ಜನರಿಗೆ ಸಹಾಯ ಮಾಡುವ ನಿನ್ನ ಈ ಒಂದು ಗುಣ ನನಗೆ ತುಂಬ ಇಷ್ಟವಾಗಿದೆ. ಇದಕ್ಕಾಗಿ ಇದೆಲ್ಲವನ್ನು ನೀಡುತ್ತಿದ್ದೇನೆ ಎಂದು ಹೇಳಿದರು. ನೀನು ಮತ್ತು ನಿನ್ನ ಅಮ್ಮ ಇರುವ ಈಗಿನ ಪರಿಸ್ಥಿತಿಯಲ್ಲಿ ನಾನು ಕೂಡ ಕೆಲವು ವರ್ಷಗಳ ಮೊದಲು ಅದೇ ಪರಿಸ್ಥಿತಿಯನ್ನು ಎದುರಿಸ್ತಿದ್ದೆ. ನಾನೊಬ್ಬ ಕ್ಯಾನ್ಸರ್ ಪೇಷಂಟ್. ನನಗೆ ನಾಲ್ಕು ಮಂದಿ ಗಂಡು ಮಕ್ಕಳು. ನಾನು ಅವರ ಜೊತೆಯೇ ಇದ್ದೆ. ಆದರೆ ಅವರೆಲ್ಲರೂ ನನ್ನ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಒಪ್ಪಲಿಲ್ಲ. ಅವರು ನಾಲ್ಕು ಮಂದಿ ಕೂಡ ತಮ್ಮ ತಮ್ಮ ಹೆಂಡತಿಯರ ಮಾತನ್ನು ಕೇಳ್ತಿದ್ರು. ನನ್ನಲ್ಲಿ ನನ್ನ ಚಿಕಿತ್ಸೆಗಾಗಿ ಹಣ ಇರಲಿಲ್ಲ ಹಾಗೂ ಯಾವ ಆಸರೆಯೂ ಇರಲಿಲ್ಲ. ನನಗೆ ನನ್ನ ಮರಣ ತಲೆಯ ಸುತ್ತ ಸುತ್ತುತ್ತಿತ್ತು. ನಾನು ಅನಾಥಾಶ್ರಮ ಸೇರಿಕೊಂಡಿದ್ದೆ. ಆಗ ನನಗೆ ಒಬ್ಬ ಅನಾಮಿಕ ಮನುಷ್ಯ ಸಿಕ್ಕಿದ್ದ.
ಆಗ ಅವನು ಆ ರೆಸ್ಟೋರೆಂಟನ್ನು ನನಗೆ ಕೊಟ್ಟಾಗ ನಾನು ಅಚ್ಚರಿಗೊಂಡೆ. ನಾನು ಕೇಳಿದೆ, ನೀವು ಈ ರೀತಿ ಯಾಕೆ ಮಾಡ್ತಿದ್ದೀರಿ ಅಂತ. ಈ ಆಸ್ತಿಯೆಲ್ಲ ನಿಮ್ಮ ತಂದೆಯ ಹೆಸರಲ್ಲಿದೆ, ಅದಕ್ಕಾಗಿ ನಾನಿದನ್ನು ನಿಮಗೆ ಕೊಡುತ್ತಿದ್ದೇನೆ ಎಂದ. ಇದನ್ನು ಕೇಳಿ ನನಗೆ ಅಚ್ಚರಿಯಾಗಿತ್ತು. ಯಾಕಂದರೆ ನನ್ನ ತಂದೆಯ ಹೆಸರಲ್ಲಿ ಅಂತಹ ಯಾವುದೇ ಆಸ್ತಿ ಇರಲಿಲ್ಲ. ಇರಲಿ, ಆದರೆ ಈ ರೆಸ್ಟೋರೆಂಟ್ ನನ್ನ ತಂದೆಯವರ ಮದುವೆಗಿಂತಲೂ ಮೊದಲು ಮೋಸದಿಂದ ಅವರದ್ದಾಗಿಸಿದ್ದರು ಎಂಬುದನ್ನು ನಾನು ಪತ್ತೆ ಹಚ್ಚಿದೆ. ಈ ರೆಸ್ಟೋರೆಂಟ್ನ ಹೊಸ ಮಾಲೀಕನಿಗೆ ಇದೆಲ್ಲವೂ ಗೊತ್ತಾಗಿತ್ತು. ನನ್ನ ತಂದೆಯೊಂದಿಗೆ ಮೋಸದಿಂದ ಆಸ್ತಿಯನ್ನೆಲ್ಲ ತನ್ನ ಹೆಸರಿಗೆ ಬರೆಸಿದ್ದಾನೆ ಎಂದು. ಆ ಮಾಲೀಕ ನನ್ನ ಹತ್ತಿರ ಬಂದು ನನಗೆ ಹಿಂದಿರುಗಿಸಲು ಯೋಚಿಸಿ ನನಗೆ ಕೊಟ್ಟಿದ್ದರು. ನಾನು ದಿಗ್ಭ್ರಮೆಗೊಂಡಿದ್ದೆ. ದೇವರು ನನಗೆ ಸಹಾಯ ಮಾಡಿದ್ದಾನೆ. ನಾನು ಆ ರೆಸ್ಟೋರೆಂಟನ್ನು ಪ್ರಾರಂಭಿಸಲು ಶುರು ಮಾಡಿದೆ. ತುಂಬ ಪರಿಶ್ರಮ ಪಟ್ಟೆ. ನೋಡು, ಈಗ ಇದೆಲ್ಲ ಆ ಪರಿಶ್ರಮದ ಫಲದಿಂದಲೇ ನಾನು ಇಲ್ಲಿಯವರೆಗೂ ಮುಟ್ಟಿದೆ. ನನ್ನ ಚಿಕಿತ್ಸೆ ಎಲ್ಲವನ್ನೂ ಮಾಡಿದೆ. ನಾನೀಗ ನನ್ನ ಆರೋಗ್ಯವನ್ನು ಸುಧಾರಿಸಿಕೊಂಡೆ. ಅದೇ ಎಲ್ಲರೂ ಹೇಳ್ತಾರಲ್ಲ, ಮನುಷ್ಯನ ಕೊನೆಯ ದಿನ ಅದು ಮರಣವಾಗಿದೆ ಎಂದು. ಜೀವನದ ಎಲ್ಲ ದಿನಗಳನ್ನು ನಾನು ಪೂರ್ತಿಯಾಗಿ ನೋಡಿದ್ದೇನೆ. ನಾನು ಆ ದಿನ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬಂದಿದ್ದೆ. ನಾನು ನಿನ್ನನ್ನು ನೋಡಿದೆ. ನೀನು ಆ ಮಹಿಳೆಗಾಗಿ ಅಷ್ಟು ಚಿಂತಿತನಾಗಿದ್ದೆ. ಅಲ್ಲದೆ ನನ್ನ ಸೆಕ್ರೆಟರಿಯಿಂದಲೂ ಇಪ್ಪತ್ತು ಸಾವಿರ ಕೇಳಿದ್ದೆ. ನಾನು ಅವನಿಗೆ ಆ ಹಣವನ್ನು ನಿನಗೆ ಕೊಡಲು ಹೇಳಿದೆ. ನನ್ನ ಸೆಕ್ರೆಟರಿಯಲ್ಲಿ ನಾನು ಮೊದಲೇ ಹೇಳಿದೆ, ನಿನ್ನ ಬಗ್ಗೆ ಎಲ್ಲ ವಿಚಾರಗಳನ್ನು ನನಗೆ ಪತ್ತೆ ಹಚ್ಚಿಕೊಡ್ಬೇಕೆಂದು. ಹಾಗೆ ನಮಗೆ ನಿನ್ನ ಗೆಳೆಯನ ಅಡ್ರೆಸ್ ಸಿಕ್ಕಿತು. ಹಾಗಾಗಿ ಅವನಿಂದ ನಿನ್ನ ಎಲ್ಲ ವಿಚಾರಗಳನ್ನು ತಿಳಿದುಕೊಂಡೆ. ಅವನು ನಿನ್ನ ಪರಿಸ್ಥಿತಿಯ ಬಗ್ಗೆ ನಮ್ಮಲ್ಲಿ ಹೇಳಿದ್ದ. ಹಾಗಾಗಿ ನಿನ್ನಿಂದ ನಾನು ಪ್ರಭಾವಿತನಾಗಿ ಇದನ್ನೆಲ್ಲ ಮಾಡುತ್ತಿದ್ದೇನೆ. ನನಗೀಗ ತುಂಬ ವಯಸ್ಸಾಗಿದೆ. ಎಲ್ಲರಿಗೂ ಸಹಾಯ ಮಾಡುವ ಮನುಷ್ಯತ್ವವುಳ್ಳ ಒಬ್ಬ ಒಳ್ಳೆಯ ಮನುಷ್ಯನ ಕೈಯಲ್ಲಿ ಈ ರೆಸ್ಟೋರೆಂಟನ್ನು ಕೊಡಲು ನಾನು ಇಚ್ಛೆ ಪಡುತ್ತೇನೆ. ನಿನ್ನಲ್ಲಿದ್ದ ಸ್ವಲ್ಪ ಹಣದಲ್ಲಿ ನೀನು ಇನ್ನೊಬ್ಬರಿಗೆ ಸಹಾಯ ಮಾಡುತ್ತೀಯೆಂದಾದರೆ, ಅದೇ ತುಂಬ ಹಣ ಇದ್ದರೆ ಅದರಿಂದ ನೀನು ಎಷ್ಟು ಜನರಿಗೆ ಸಹಾಯ ಮಾಡಬಹುದಲ್ವಾ? ನಾನು ನನ್ನ ಆಸ್ತಿಯನ್ನು ನನ್ನ ಮಕ್ಕಳ ಹೆಸರಲ್ಲಿ ಬರೆಯಲು ಇಷ್ಟಪಡುವುದಿಲ್ಲ. ಅವರು ನನ್ನನ್ನು ಧಿಕ್ಕರಿಸಿದರು. ಅದಕ್ಕಾಗಿ ನಾನು ಇದನ್ನೆಲ್ಲ ನಿನ್ನ ಹೆಸರಿಗೆ ಮಾಡುತ್ತಿದ್ದೇನೆ ಮತ್ತು ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು ಇದನ್ನೆಲ್ಲ ಮಾಡುತ್ತಿದ್ದೇನೆ. ನೀನು ಜನರಿಗೆ ಮಾಡುವ ಸಹಾಯದಿಂದಾಗಿ ನಿನಗೂ ನನಗೂ ಆ ಪುಣ್ಯ ಸಿಗುತ್ತದೆ. ನನಗೆ ಇದನ್ನೆಲ್ಲ ಕೇಳಿ ಕಳವಳವಾಯಿತು. ನಾನು ಕನಸಲ್ಲೂ ನೆನೆಸಿರಲಿಲ್ಲ, ನಾನು ಮಾಡಿದ ಒಂದು ಚಿಕ್ಕ ಸಹಾಯವು ನನಗೆ ಇಷ್ಟೊಂದು ದೂರದಿಂದ ದಿನನಿತ್ಯದ ನನ್ನೆಲ್ಲ ಅಗತ್ಯತೆಗಳನ್ನು ಪೂರೈಸುತ್ತದೆ ಎಂದು ನಾನು ಯೋಚಿಸಿದೆ. ಬಹುಶಃ ಇದಕ್ಕಾಗಿ ನಾವು ಜನರ ಸಹಾಯ ಮಾಡಬೇಕು. ನಾವು ಎಷ್ಟು ಮಂದಿಗೆ ಸಹಾಯ ಮಾಡುತ್ತೇವೋ ದೇವರು ಅದಕ್ಕಿಂತ ಹೆಚ್ಚು ಪಟ್ಟು ನಮಗೆ ಕೊಡುತ್ತಾನೆ. ನಾನು ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೆ. ದೇವರು ನನಗೆ ಇಪ್ಪತ್ತು ಕೋಟಿಯನ್ನು ಆಸ್ತಿಯನ್ನಾಗಿ ಕೊಟ್ಟಿದ್ದಾನೆ. ಈ ಒಂದು ಕ್ಷಣ ಹೇಗಿತ್ತೆಂದರೆ ನನ್ನ ಕಣ್ಣಿಂದ ಕಣ್ಣೀರು ನಿಲ್ತಾನೆ ಇರಲಿಲ್ಲ. ನಾನು ಭಗವಂತನ ಪಾದಕ್ಕೆ ಬಿದ್ದು ನಮಸ್ಕರಿಸಿದೆ. ಅವನಿಗೆ ತುಂಬ ಧನ್ಯವಾದಗಳನ್ನು ಹೇಳಿ ಹೊರಟೆ. ನನಗೆ ಇವತ್ತು ಗೊತ್ತಾಯಿತು, ದೇವರ ಹಾದಿಯಲ್ಲಿ ನಾವು ಎಷ್ಟು ಇನ್ನೊಬ್ಬರಿಗಾಗಿ ಖರ್ಚು ಮಾಡುತ್ತೇವೆಯೋ ದೇವರು ನಮಗೆ ಅದಕ್ಕಿಂತ ಹೆಚ್ಚು ಪಟ್ಟು ಖಂಡಿತವಾಗಿಯೂ ಕೊಡುತ್ತಾನೆ. ಸ್ವಲ್ಪ ಸಮಯದಲ್ಲೇ ನನಗೆ ರೆಸ್ಟೋರೆಂಟ್ನ ಬಗ್ಗೆ ಎಲ್ಲ ವಿಷಯಗಳು ಅರ್ಥವಾಯಿತು. ನನಗೆ ಟ್ರೈನಿಂಗನ್ನು ನೀಡಿದರು ಹಾಗೂ ನಾನು ಎಂ ಬಿ ಎ ಓದಿದ್ರಿಂದಾಗಿ ನನಗೆ ಅದು ಕೂಡ ಸಹಾಯಕ್ಕೆ ಬಂತು.
ನಾನು ಬೇಗನೆ ಯಜಮಾನನ ಸೀಟಿನಲ್ಲಿ ಕುಳಿತುಕೊಳ್ಳುವ ಎಲ್ಲ ಅರ್ಹತೆಯನ್ನು ಪಡೆದಿದ್ದೆ. ನಾನು ನನ್ನ ಸೀಟಿನಲ್ಲಿ ಕುಳಿತ ಮೇಲೆ ನನಗೆ ಇದನ್ನು ನೋಡಿ ಆಶ್ಚರ್ಯವಾಯಿತು. ಏನಂದ್ರೆ ಅಲ್ಲಿ ಮ್ಯಾನೇಜರ್ಗಳ ಸಾಲಿನಲ್ಲಿ ನನ್ನ ಅಣ್ಣ ಸುನಿಲ್ ನಿಂತಿದ್ದ. ಅದೇ ಹೋಟೆಲಲ್ಲಿ ನಾನಲ್ಲಿ ಯಜಮಾನನಾಗಿದ್ದೆ. ಅವನಿಗೆ ನನ್ನನ್ನು ನೋಡಿ ಸಿಡಿಲು ಬಡಿದ ಹಾಗೆ ಆಗಿತ್ತು. ಸ್ವಲ್ಪ ಹೊತ್ತಿನ ನಂತರ ನಾನು ನನ್ನ ಆಫೀಸಿಗೆ ಹೋದ ಮೇಲೆ ಅವನು ನನ್ನ ಹಿಂದೆ ಹಿಂದೆ ಬಂದಿದ್ದ. ಅವನು ಹೇಳಿದ, ನೀನು ನನ್ನ ತಮ್ಮ, ನೀನು ನನ್ನ ಜೊತೆ ಇದನ್ನೆಲ್ಲ ಮಾಡಿಸ್ತೀಯಾ? ನೀನು ನನಗೆ ಇಲ್ಲಿ ಪ್ರಾಮುಖ್ಯತೆ ಕೊಡು, ಹಳೆಯ ಮಾತುಗಳನ್ನೆಲ್ಲ ಮರೆತು ಬಿಡು. ನಾನು ಹೇಳಿದೆ, ಇನ್ನು ಮುಂದೆ ನಿಮ್ಮ ಬಾಯಿಂದ ಇಂಥ ಮಾತುಗಳನ್ನು ನಾನು ಕೇಳಿದರೆ ನಿಮ್ಮನ್ನು ನಿಮ್ಮ ಕೆಲಸದಿಂದಲೇ ವಜಾ ಮಾಡುತ್ತೇನೆ. ನನ್ನ ಮಾತುಗಳನ್ನು ಕೇಳಿ ಅವನು ಹೆದರಿದ. ಅವನು ನನ್ನ ಆಫೀಸ್ನಿಂದ ಹೊರಗಡೆ ಹೋದ. ನಾನು ಯೋಚಿಸಿದೆ, ಇದೆಲ್ಲವೂ ದೇವರ ಕೃಪೆ. ಯಾರು ನಿಮ್ಮ ಮೇಲೆ ರಾಜ್ಯಭಾರ ಮಾಡುತ್ತಾರೋ ಒಂದು ದಿವಸ ಅವರು ನಿಮ್ಮ ಪಾದಗಳ ಅಡಿಯಲ್ಲಿ ಬೀಳುತ್ತಾರೆ. ಇವುಗಳಿಂದ ನಾನು ಕಲಿತ ಪಾಠವೇನೆಂದರೆ, ಕೆಲವೊಮ್ಮೆ ನೀವು ನಿಮ್ಮ ಮುಷ್ಟಿಯನ್ನು ಬಿಗಿಯಾಗಿ ಇಟ್ಟುಕೊಳ್ಬಾರ್ದು. ಸಾಧ್ಯವಿರುವ ರೀತಿಯಲ್ಲಿ ದೇವರ ಮಾರ್ಗದಲ್ಲಿ ಖರ್ಚು ಮಾಡುತ್ತಲೇ ಇರಬೇಕು. ಅಲ್ಲದೆ ಬಡವರಿಗೆ ಸಹಾಯ ಮಾಡಬೇಕು. ನೆಲದ ಮೇಲಿರುವ ಜನರಿಗೆ ನಾವು ದಯೆ ತೋರಿದರೆ ಆಕಾಶದಲ್ಲಿ ಕುಳಿತಿರುವವ ನಮಗೆ ದಯೆ ತೋರುತ್ತಾನೆ. ನಾನು ಬಡವರಿಗೆ ಸಹಾಯ ಮಾಡಲು ಪ್ರಾರಂಭಿಸಿದೆ. ಅವರಿಗೆ ಉಚಿತ ಪಡಿತರವನ್ನು ಒದಗಿಸ್ತಿದ್ದೆ ಹಾಗೂ ಆಸ್ಪತ್ರೆಯಲ್ಲಿ ಅನೇಕ ಬಡವರಿಗೆ ಉಚಿತ ಚಿಕಿತ್ಸೆ ನೀಡ್ತಿದ್ದೆ. ಮನುಷ್ಯನ ಹತ್ತಿರ ತುಂಬ ಇರಬೇಕು ಅಂತ ಏನಿಲ್ಲ, ಇದ್ದದ್ರಲ್ಲಿ ಸಾಧ್ಯವಾದರೆ ಇತರರಿಗೆ ಸಹಾಯ ಮಾಡಿ. ನಂತರ ನನಗೆ ಅನೇಕ ಸಂಬಂಧಗಳು ಬರಲು ಪ್ರಾರಂಭಿಸಿದವು. ಆದ್ದರಿಂದ ನನ್ನ ತಾಯಿ ನನಗೆ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಮಾಡಿದ್ರು. ಅವಳು ಕೂಡ ನನ್ನ ತರಾನೇ ಆಗಿದ್ದಳು. ರೋಗಗ್ರಸ್ತ ಬಡವರಿಗೆ, ಹಿರಿಯರಿಗೆ ತುಂಬ ಬೇಗನೆ ತನ್ನ ಮನಸ್ಸು ಹೃದಯದಲ್ಲಿ ಜಾಗವನ್ನು ಕೊಡುತ್ತಿದ್ದಳು. ಹಿರಿಯರ ಸೇವೆಗಳನ್ನು ಗೌರವದೊಂದಿಗೆ ಮಾಡುತ್ತಾ ಇದ್ದಳು. ಯಾವುದಕ್ಕೂ ಅತಿಯಾಸೆ ಪಡದೆ, ಏನೂ ಹೇಳದೆ ತನ್ನ ಕಾರ್ಯಗಳನ್ನು ಇತರರಿಗೆ ಸಹಾಯವನ್ನು ಮಾಡುತ್ತಿದ್ದಳು. ಈ ಕಥೆಯಲ್ಲಿ ನಿಮಗೆ ಯಾರ ಗುಣವು ತುಂಬ ಕೆಟ್ಟದಾಗಿ ಕಂಡಿದೆ ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಕಥೆಯು ಇಷ್ಟವಾದಲ್ಲಿ ಖಂಡಿತವಾಗ್ಲೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಇದನ್ನು ಶೇರ್ ಮಾಡಿ. ಒಂದು ಹೃದಯ ಸ್ಪರ್ಶಿ ಕಥೆಯೊಂದಿಗೆ ನಾಳೆ ಸಿಗೋಣ. ಸದಾ ಕಾಲ ನಿಮ್ಮ ಪ್ರೀತಿ ನಮ್ಮ ಮೇಲಿರಲಿ. ಧನ್ಯವಾದಗಳು.